ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವಾಗ ಬರುತ್ತೆ ಆ ಹಣ, ಇನ್ನೂ ಕೂಡ ಬರಲಿಲ್ವಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಕೊಡ್ತೀನಿ. ಆ್ಯಂಡ್ ಇದೊಂದೇ ಅಲ್ಲ, ತುಂಬಾ ವೈರಲ್ ಆಗ್ತಾ ಇರುವ ಸುದ್ದಿ ಅಂತಂದರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಒಂದು ಹೊಸ ಯೋಜನೆನ ಜಾರಿಗೆ ತಂದಿದ್ದಾರೆ, ಮಹಾಲಕ್ಷ್ಮಿ ಯೋಜನಾ ಅಂತ ಹೇಳ್ಬಿಟ್ಟು. ಆ ಒಂದು ಯೋಜನೆಯಲ್ಲಿ ಪ್ರತಿ ತಿಂಗಳು ಎರಡೂವರೆ ಸಾವಿರ ಸಿಗುತ್ತಂತೆ, ಒಂದು ಸಾವಿರ ಸಿಗುತ್ತಂತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ. ಹಾಗಾದರೆ ಕೇಂದ್ರ ಸರ್ಕಾರದಿಂದ ನಿಜವಾಗ್ಲೂ ಈ ಒಂದು ಯೋಜನೆನ ಜಾರಿಗೆ ತರ್ತಾ ಇದ್ದಾರಾ? ಹಾಗಾದರೆ ಹೇಗೆ ಅರ್ಜಿನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕು, ಎಲ್ಲ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಎಲ್ಲರಿಗೂ ಕೂಡ ತುಂಬಾ thank you so much ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಮಹಾಲಕ್ಷ್ಮಿ ಯೋಜನೆ ಇವಾಗ ಕೇಂದ್ರ ಸರ್ಕಾರದಿಂದನೂ ಕೂಡ ಇವಾಗ ಗೃಹಲಕ್ಷ್ಮಿ ಯೋಜನೆ ಯಾವ ಥರ ಇದೆ ಅದೇ ರೀತಿಯಾಗಿ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಜಾರಿಗೆ ತರ್ತಾ ಇದ್ದಾರೆ. ಈ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ಸಿಗುತ್ತೆ, ಎರಡೂವರೆ ಸಾವಿರ ಸಿಗುತ್ತೆ, ಒಂದು ಸಾವಿರ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ತುಂಬಾ ಸುದ್ದಿಗಳು ಬರ್ತಾ ಇದೆ, ತುಂಬ ವೈರಲ್ಲು ಕೂಡ ಆಗ್ತಾ ಇದೆ. ಮೊನ್ನೆ ಬಜೆಟ್ ಆಯಿತು, ನೀವು ಅವಾಗ ನೋಡಿರ್ಬೋದು. ಬಜೆಟಲ್ಲಿ ಏನಾದರೂ ಆ ರೀತಿ ಮಂಡನೆ ಮಾಡಿದ್ರು ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಸುದ್ದಿ ಇನ್ನೂ ಕೂಡ ತುಂಬಾ ವೈರಲ್ ಆಗ್ತಾ ಇತ್ತು, ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಬರ್ತಾ ಇತ್ತು. ಸೊ ಇಲ್ಲಿ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆಯಲ್ಲಿ ಯಾವುದೇ ರೀತಿಯಾಗಿ ಈ ಥರ ಒಂದು ಯೋಜನೆನ ನಾವು ಜಾರಿಗೆ ತರ್ತೀವಿ, ಇವಾಗ ಏನು ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತಂದಿದ್ದಾರಲ್ವಾ, ಈ ಗೃಹ ನಮ್ಮ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಂತ ತಂದಿದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲೂ ಕೂಡ ಈ ರೀ ಇದೇ ರೀತಿಯಾಗಿ ಮಹಿಳೆಯರಿಗೆ ಒಂದೂವರೆ ಸಾವಿರ ಏನೋ ಕೊಡ್ತಾ ಇದ್ದಾರೆ. ಇನ್ನೊಂದು ಎರಡು ಸ್ಟೇಟಲ್ಲೂ ಕೂಡ ಇದೇ ರೀತಿಯಾಗಿ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅಂದರೆ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಬಂದಿದೆ ಅಲ್ಲಿ ಈ ಗೃಹಲಕ್ಷ್ಮಿ ಯೋಜನೆ ಏನು ತಂದಿದ್ದಾರೆ ಅದೇ ರೀತಿಯಾದಂಥ ಯೋಜನೆಗಳನ್ನ ಕೂಡ ತಂದಿದ್ದಾರೆ. ಸೊ ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಬಿ ಜೆ ಪಿ ಸರ್ಕಾರ ಸೆಡ್ಡು ಹೊಡಿಬೇಕಂತ ಹೇಳ್ಬಿಟ್ಟು ಇವಾಗ ಕಾ ಬಿ ಜೆ ಪಿ ಸರ್ಕಾರನೂ ಕೂಡ ದೇಶದಾದ್ಯಂತ ಮಹಾಲಕ್ಷ್ಮಿ ಯೋಜನೆನ ಜಾರಿಗೆ ತರ್ತಾ ಇದ್ದಾರೆ. ಇನ್ನು ಎಲ್ಲರಿಗೂ ಕೂಡ ಒಂದು ಸಾವಿರ ಸಿಗುತ್ತೆ, ಎರಡು ಸಾವಿರ ಸಿಗುತ್ತೆ, ಎರಡೂವರೆ ಸಾವಿರ ಸಿಗುತ್ತೆ, ಈ ರೀತಿಯಾಗಿ ನ್ಯೂಸ್ಗಳು ಬರ್ತಾ ಇದೆ. ಬಜೆಟಲ್ಲಿ ಯಾವುದೇ ರೀತಿಯಾಗಿ ಈ ರೀತಿ ಘೋಷಣೆನ ಆಗಲಿಲ್ಲ. ಆಗುತ್ತೆ ಅಂತೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ನಿರ್ಮಲಾ ಸೀತಾರಾಮನ್ ಅವರೇ ಈ ಒಂದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದರು, ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಕೊಡುವಂಥ ಒಂದು ಯೋಜನೆನ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಬಜೆಟಲ್ಲಿ ಮೊನ್ನೆ ನೀವು ನೋಡಿರ್ಬೋದು, ಅವರು ಎಲ್ಲೂ ಕೂಡ ಹೇಳಲಿಲ್ಲ ಈ ರೀತಿ ಯೋಜನೆನ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಪಕ್ಕಾ ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಸಾಕಷ್ಟು ಜನ ವೀಡಿಯೋಸ್ನ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ.
ಮಹಾಲಕ್ಷ್ಮಿ ಯೋಜನೆ ಜಾರಿಗೆ ಬರ್ತಾ ಇದೆ, ಅರ್ಜಿ ಸಲ್ಲಿಸಿ, ಇದು ಕೇಂದ್ರ ಸರ್ಕಾರದ ಮಾಡಿರುವಂಥ ಒಂದು ಯೋಜನೆ ಆಗಿರುತ್ತೆ, ಏನೆಲ್ಲ ದಾಖಲೆಗಳು ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಖಂಡಿತವಾಗ್ಲೂ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆನ ಜಾರಿಗೆ ತಂದಿಲ್ಲ, ಇದೊಂದು ಫೇಕ್ ನ್ಯೂಸ್ ಆಗಿರುತ್ತೆ, ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಇವಾಗ ನಮ್ಮ ಕರ್ನಾಟಕದಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆ ಕೊಡ್ತಾ ಇದ್ದಾರೆ ಅದೊಂದು ಮಾತ್ರನೇ. ಇನ್ನು ಇದು ಮಹಾಲಕ್ಷ್ಮಿ ಯೋಜನೆಯನ್ನು ತರಲಿಲ್ಲ. ಬಟ್ ಆದರೆ ಮಹಿಳೆಯರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಾಲಗಳಾಗಲಿ ಎರಡು ಲಕ್ಷದಿಂದ ಐದು ಲಕ್ಷ ರೂಪಾಯಿವರೆಗೂ ಕೂಡ ಸಾಲ ಸಿಗುವಂಥ ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟಲ್ಲಿ ಮಂಡನೆಯನ್ನು ಮಾಡಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಮಹಿಳೆಯರಿಗೆ ಹೆಲ್ಪ್ ಆಗುವಂಥ ಯೋಜನೆಗಳನ್ನ ತಂದಿದ್ದಾರೆ. ಬಟ್ ಈ ಮಹಾಲಕ್ಷ್ಮಿ ಯೋಜನೆ ಖಂಡಿತವಾಗ್ಲೂ ಜಾರಿಗೆ ಬಂದಿಲ್ಲ, ಇದೊಂದು ಫೇಕ್ ನ್ಯೂಸ್ ಆಗಿರುತ್ತೆ. ಓಕೆನಾ? ಇದಿಷ್ಟು ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ಆಯಿತು. ಇನ್ನು ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇರುತ್ತೆ. ಬರಲೇ ಇಲ್ಲ ಮೇಡಮ್, ಪ್ರತಿದಿನ ಹೇಳಿದ್ದೇ ಹೇಳ್ತೀರಾ, ಸುಳ್ಳು ಮಾಹಿತಿ ಇದು, ಬರೋದಿಲ್ಲ ಬಿಡಿ, ಕ್ಯಾನ್ಸಲ್ ಆಯಿತು ಬಿಡಿ, ರಾಜ್ಯ ದಿವಾಳಿ ಆಗ್ತಿದೆ, ಸೊ ಈ ರೀತಿ ಎಲ್ಲ ಕಮೆಂಟ್ ಬರ್ತಾ ಇದೆ. ಇಲ್ಲಿ ಪ್ರತಿ ಸರಿನೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಅಥವಾ ಕಾಂಗ್ರೆಸ್ನ ಯಾವುದೇ ಒಬ್ಬರು ಸಚಿವರಾಗಲಿ, ಯಾರೇ ಶಾಸಕರಾಗಲಿ, ಈ ಪಂಚ ಗ್ಯಾರಂಟಿಗಳೇನಿದೆ ಅದು ಯಾವುದೇ ಕಾರಣಕ್ಕೂ ಕೂಡ ಬಂದಾಗೋದಿಲ್ಲ, ನಮ್ಮ ಸರ್ಕಾರ ಇರೋವರೆಗೂ ಕೂಡ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿ ಸರಿನೂ ಕೂಡ ಹೇಳ್ತಾನೆ ಇರ್ತಾರೆ. ಸೊ ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಬಂದ್ ಆಗೋದಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ತಿಳಿಸಿದ್ದಾರೆ ಸಾಕಷ್ಟು ಬಾರಿ, ನಾವು ಹಣ ಕೊಡೋದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಆದರೆ ಯಾವುದೇ ಕಾರಣಕ್ಕೂ ಕೂಡ ಗೃಹಲಕ್ಷ್ಮಿ ಯೋಜನೆನ ಬಂದ್ ಮಾಡೋದಿಲ್ಲ, ಯಾವುದೇ ಯೋಜನೆಗಳನ್ನು ಕೂಡ ನಾವು ಬಂದ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ತಿಳಿಸಿದ್ದಾರೆ. ಆವಾಗ ಅವರು ಕೂಡ ಹೇಳ್ತಾರೆ ಪ್ರತಿ ಸರಿನೂ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ನಾವು ಇಟ್ಕೋತೀವಿ ಇಟ್ಕೊಳ್ಳಲ್ಲ, ಎಲ್ಲ ಬ್ಯಾಲೆನ್ಸ್ ಅಮೌಂಟನ್ನು ಕೂಡ ಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಇವಾಗ ಹದಿನಾರನೇ ಕಂತಿನ ಹಣ ಬಂದು ನವಂಬರಲ್ಲೇ ಕೊ ಡಿಸೆಂಬರಲ್ಲೇ ಕೊಡಬೇಕಾಗಿತ್ತು. ನವಂಬರ್ ಹಣ ಹದಿನಾರನೇ ಕಂತಿನ ಹಣ ಅಲ್ವಾ, ಡಿಸೆಂಬರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಫೈನಲಿ ಡಿಸೆಂಬರಲ್ಲಿ ಬರಲಿಲ್ಲ. ಜನವರಿ ಹದಿನೈದನೇ ತಾರೀಕು ಅಷ್ಟರಲ್ಲಾದರೂ ಕೂಡ ಬರುತ್ತೇನೋ, ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತೆ ಅಂತಲೂ ಕೂಡ ವೆಯ್ಟ್ ಮಾಡಿದ್ವಿ. ಖಂಡಿತವಾಗ್ಲೂ ಅವಾಗಲೂ ಕೂಡ ಬರಲಿಲ್ಲ. ಇನ್ನು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಅವರ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಬಂದರು, ತಿಳಿಸಿದ್ರು ನಾವು ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಫಲಾನುಭವಿಗಳ ಖಾತೆಗೆ ಅಂತ ಹೇಳ್ಬಿಟ್ಟು. ಮೂವತ್ತು ಆಗೋಯ್ತು, ಮೂವತ್ತೊಂದು ಕೂಡ ಆಗೋಯ್ತು, ಇವತ್ತು ಆಲ್ರೆಡಿ ನಾಲ್ಕನೇ ತಾರೀಕು ಆಯಿತು, ಇದುವರೆಗೂ ಕೂಡ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ. ಅವ್ರು ಹೇಳಿದ್ದು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಎಲ್ಲೋ ಒಂದು ನೂರಲ್ಲಿ ಒಬ್ಬರು ಅಥವಾ ಒಂದು ಸಾವಿರದಲ್ಲಿ ಹತ್ತು ಸಾವಿರದಲ್ಲಿ ಒಬ್ಬರೋ ಇಬ್ಬರು ಅಷ್ಟೇ ಕಮೆಂಟು. ಅದು ಒಂದು ವಾರದ ಹಿಂದೆಯೇ ನೋಡಿದ್ದೆ ನನ್ನ ಕಮೆಂಟು, ನಮಗೆ ಹದಿನಾರನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಇಲ್ಲಿ ಒಂದು ಪರ್ಸೆಂಟು ಕೂಡ ಬಂದಿಲ್ಲ. ಹೇಳಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಪರ್ಸೆಂಟ್ ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ. ಅಟ್ಲೀಸ್ಟ್ ಅಷ್ಟಾದರೂ ಬಂದಿತ್ತಂದರೆ ಯಾರಾದರೂ ಕೂಡ ತಿಳಿಸ್ತಾ ಇದ್ರು. ಫ ಇದು ಈ ರೀತಿ ಹಣ ಡಿಲೇ ಮಾಡ್ತಾ ಇರೋದು ನೋಡಿದರೆ ಇನ್ನೂ ಕೂಡ ಹಣಕಾಸು ಇಲಾಖೆಯಿಂದ ಹಣ ಬಂದಿಲ್ಲ ಅನಿಸುತ್ತೆ. ಇವಾಗ ಅವರು ಹಣ ಬಂದಿದೆ ರಿಲೀಸ್ ಮಾಡ್ತೀವಿ ಅಂತ ಎಷ್ಟು ದಿನದಿಂದ ಹೇಳ್ತಿದ್ದಾರಲ್ವ, ಇಷ್ಟು ದಿನ ಬೇಕಾಗ್ತಿರ್ಲಿಲ್ಲ ಹಣ ರಿಲೀಸ್ ಮಾಡೋದಕ್ಕೆ. ಸೊ ಇವ್ರು ಈ ರೀತಿ ಡಿಲೇ ಮಾಡ್ತಾ ಇರೋದು ನೋಡಿದರೆ ಬಹುಶಃ ಇನ್ನೂ ಕೂಡ ಹಣಕಾಸು ಇಲಾಖೆಯಿಂದ ಹಣ ಬಂದಿಲ್ಲ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಈ ವಾರದಲ್ಲೂ ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಫೆಬ್ರವರಿ ಮೊದಲನೇ ವಾರದಲ್ಲಿ ನಾವು ಎಲ್ಲರ ಖಾತೆಗೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣನ ಜಮಾ ಮಾಡ್ತೀವಿ ಅಂತೇಳಿ ತಿಳಿಸಿದಾರಲ್ವಾ. ಸೊ ನೋಡೋಣ, ಇವತ್ತು ಮಂಗಳವಾರ ಆಗಿರೋದ್ರಿಂದ ಇನ್ನು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಇನ್ನೂ ಕೂಡ ನಾಲ್ಕು ದಿನ ಇದೆ.
ಹೇಳೋಕ್ಕಾಗಲ್ಲ, ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಯಾವುದೇ ರೀತಿ ಅಪ್ಡೇಟ್ ಇಲ್ಲದೆ ಇರೋ ಥರನೂ ಕೂಡ ಬಿಡುಗಡೆ ಮಾಡಿಬಿಡ್ತಾರೆ ಒಂದೊಂದು ಸರಿ. ಆ ರೀತಿ ತುಂಬ ಚಾನ್ಸಸ್ಗಳು ಇದೆ. ಅನ್ನಭಾಗ್ಯ ಯೋಜನೆಯೂ ಕೂಡ ಅಷ್ಟೇ, ಯಾವುದು ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬರಲಿಲ್ಲ, ಸಡನ್ನಾಗಿ ಸೆಪ್ಟೆಂಬರ್ ತಿಂಗಳ ಹಣನ ಬಿಡುಗಡೆ ಮಾಡಿದರು. ಇನ್ನು ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣನೂ ಕೂಡ ಅಷ್ಟೇ, ಯಾವುದೇ ರೀತಿ ಅಪ್ಡೇಟ್ ಕೊಡದೆ ಸಡನ್ನಾಗಿ ಬಿಡುಗಡೆ ಮಾಡಿದರು. ಸೊ ಆ ಒಂದು ರೀತಿಯಲ್ಲಿ ನೋಡಿದರೆ ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು, ಇವತ್ತೇ ಬರ್ಬೋದು, ಮಧ್ಯಾಹ್ನನೇ ಬರ್ಬೋದು, ಅಥವಾ ನಾಳೆನೇ ಬರ್ಬೋದು. ಈ ವಾರ ಅಂತ ಹೇಳಿದಾರಲ್ವ, ಈ ವಾರದಲ್ಲಿ ಕೊನೆ ದಿನಕ್ಕಾದರೂ ಕೂಡ ಬರ್ಬೋದು. ಸದ್ಯಕ್ಕೆ ಲೇಟೆಸ್ಟಾಗಿ ಏನೂ ಅಪ್ಡೇಟ್ ಕೊಟ್ಟಿಲ್ಲ. ಅಂದರೆ ಒಂದು ವಾರದ ಹಿಂದೆ ಹೇಳಿದರು, ಆ ಫೆಬ್ರವರಿ ಮೊದಲನೇ ವಾರದಲ್ಲಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣನ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ವಾರ ಅಂತ ಹೇಳಿದರು. ಆಲ್ಮೋಸ್ಟ್ ಇವತ್ತು ಆಲ್ರೆಡಿ ಟೂ ಡೇಸ್ ಆಗೋಗಿದೆ, ನಾಲ್ಕು ದಿನ ಉಳಿದಿದೆ. ನಾಲ್ಕು ದಿನದಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ನೋಡೋಣ, ಈ ನಾಲ್ಕು ದಿನದಲ್ಲಿ ಏನಾದರೂ ಬರುತ್ತಾ ಅಥವಾ ಮತ್ತೆ ಮುಂದಿನ ಟೈಮ್ ಏನಾದರೂ ಹೇಳ್ತಾರಾ, ಹದಿನೈದನೇ ತಾರೀಕು ಅಷ್ಟೆಲ್ಲ ಹಾಕ್ತೀವಿ ಅಥವಾ ಇಪ್ಪತ್ತನೇ ತಾರೀಕು ಅಷ್ಟೆಲ್ಲ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಏನಾದರೂ ಬಿಡುಗಡೆ ಆಯಿತು ಅಂದರೆ ಇಮಿಡಿಯೇಟಾಗಿ ನಾನು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಮತ್ತು ಲೇಟೆಸ್ಟಾಗಿ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವತ್ತಿನ ಮಾಹಿತಿ ಇಷ್ಟೇ. ಈ ಒಂದು ಮಾಹಿತಿನಲ್ಲಿ ನಾನೆಲ್ಲ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.